ನಮ್ಮ ಮಹಾತ್ಮ ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟಿದ ಹಬ್ಬವನ್ನು ತುಂಬ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ವಿಶೇಷ ಏನಂತಂದ್ರೆ, ಮಹಾತ್ಮ ಗಾಂಧೀಜಿಯವರು ಎ ಐ ಸಿ ಸಿ ಅಧ್ಯಕ್ಷರಾಗಿ, ಆಲ್ ಇಂಡಿಯಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ನೂರನೇ ವರ್ಷದ ಒಂದು ಶತಮಾನೋತ್ಸವವನ್ನು ನಾವಿವತ್ತು ಮಾತಾಡ್ತಾ ಇದ್ದೀವಿ.
ನಾವು ಒಂದು ನಿಮಿಷ ಮಾತಾಡ.
ಆ ಶತಮಾನೋತ್ಸವದ ಆಚರಣೆಯನ್ನ ನಾವು ಕಾಂಗ್ರೆಸ್ ಭವನದಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ದೊಡ್ಡ ಪ್ರೇರಕ ಶಕ್ತಿಯಾಗಿ ನಮಗೆ ಎ ಐ ಸಿ ಸಿಯ ಅಧ್ಯಕ್ಷರಾದಂತಹ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ವೇಣುಗೋಪಾಲ್ ರವರು, ಹಾಗೆಯೇ ನಮ್ಮ ಸುರ್ಜೇವಾಲರವರು, ಹಾಗೆಯೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು, ನಮ್ಮ ಕೆ ಪಿ ಸಿ ಸಿಯ ಅಧ್ಯಕ್ಷರು ಆದಂತಹ, ಉಪಮುಖ್ಯಮಂತ್ರಿಗಳು ಆದಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ನಾವು ಜಿಲ್ಲಾ, ನಮ್ಮ ರಾಜ್ಯದಾದ್ಯಂತ ಬರೀ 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 ತಾಲೂಕಲ್ಲದೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ರೂಪುರೇಖೆಗಳು ಯಾವ ತರ ಇರುತ್ತೆ ಅಂತಂದ್ರೆ, ನಾವು ಈಗ ಜಿಲ್ಲಾ ಕಾಂಗ್ರೆಸ್ ಭವನದಿಂದ ನಾವೆಲ್ಲರೂ ಸಹ ಪಾದಯಾತ್ರೆಯ ಮುಖಾಂತರ, ಒಂದು ಕಿಲೋಮೀಟರ್ ಪಾದಯಾತ್ರೆಯ ಮುಖಾಂತರ ನಾವು ಗಾಂಧಿ ಪ್ರತಿಮೆ ಬಗ್ಗೆ ನಾವೆಲ್ಲ ಸಮಾವೇಶ ಆಗ್ತಾ ಇದ್ದೀವಿ. ಇಲ್ಲಿ ಹೇಗೆ ಅಂತಂದ್ರೆ, ನಾವು ಎಲ್ಲ ಬಿಳಿ ಸಮವಸ್ತ್ರಧಾರಿಗಳಾಗಿ ಮತ್ತು ಗಾಂಧಿ ಟೋಪಿಯನ್ನ ನಾವು ಧರಿಸಿ, ಇದು ಶಾಂತಿ ಮತ್ತು ಸಮೃದ್ಧಿಯ ಸಂಕೇತ. ಗಾಂಧೀಜಿಯವರು ಈ ಪ್ರಪಂಚ ಕಂಡ, ಈ ಜಗತ್ತು ಕಂಡ ಮಹಾನ್ ನಾಯಕ. ಒಬ್ಬ ಮಹಾನ್ ನಾಯಕ ಯಾರಾದರೂ ಒಂದು ಸ್ವಾತಂತ್ರ್ಯಕ್ಕೆ ಸತ್ಯ ಮತ್ತು ಅಹಿಂಸೆ ಮಾರ್ಗಗಳಿಂದ, ಸತ್ಯ ಮಾರ್ಗಗಳಿಂದ ಇವತ್ತಿನ ದಿನ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ ಅಂತಂದ್ರೆ, ಅಂತ ಮಹಾನುಭಾವ ಇನ್ನೊಂದು ದೇಶದಲ್ಲಿ ಅಥವಾ ಜಗತ್ತಿನಲ್ಲಿ ಇನ್ನೊಂದು ಹೆಸರಿಲ್ಲ. ಅಂತ ಮಹಾನುಭಾವನ ಹುಟ್ಟಿದ ದಿನಾಚರಣೆ ಹುಟ್ಟಿದ ದಿನಾಚರಣೆಯನ್ನ ಈ ತರ ಸಂಭ್ರಮ ಮತ್ತು ಸಡಗರಗಳಿಂದ ಆಚರಣೆ ಮಾಡ್ತಾರಂಥದ್ದು ತುಂಬಾ ಖುಷಿ ತರುವಂತ ಸಮಾಚಾರ. ಈ ಒಂದು ಸಮಾವೇಶಕ್ಕೆ ನಮ್ಮ ಎಲ್ಲ ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಮತ್ತೆ ಕಾರ್ಯಕರ್ತರು, ಮುಖಂಡರು, ಪುರಸಭಾ ಸದಸ್ಯರು, ನಗರಸಭಾ ಸದಸ್ಯರು, ನಗರಸಭಾ ಮಾಜಿ ಸದಸ್ಯರು, ಮಹಿಳಾ ವಿಂಗು, ಯೂತ್ ವಿಂಗು ಎಲ್ಲ ಸೇರಿ ಇವತ್ತಿನ ದಿನ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಆ ಪಾದಯಾತ್ರೆ ನಂತರ ಅಲ್ಲಿ ಒಂದು ನಮ್ಮ ಗಾಂಧಿ ವೃತ್ತದಲ್ಲಿ ಒಂದು ಸಣ್ಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಪ್ರಥಮ ಬಾರಿಗೆ ನಾವು ಡಿಜಿಟಲ್ ಸ್ಕ್ರೀನ್ ಮುಖಾಂತರ ನಮಗೆ ಕೆ ಪಿ ಸಿ ಸಿ ಎಲ್ಲ ಆಗ್ತಾ ಇರುವಂತ ಕಾರ್ಯಕ್ರಮಗಳನ್ನ ನಾವು ಇಲ್ಲಿಂದನೇ ನಾವು ನೋಡಬಹುದು, ವೀಕ್ಷಿಸಬಹುದು. ಈ ಸದಾವಕಾಶವನ್ನ ತಾವೆಲ್ಲರೂ ಕಲ್ಸ್ಕೋಬೇಕು ಅಂತ ಹೇಳ್ಬಿಟ್ಟು, ಉಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.